ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇವಾಗ ಕರ್ಬೂಜ ಜ್ಯೂಸ್ ಮಾಡ್ತಾ ಇದ್ದು. ಸೊ ನಮ್ಮನೆಯವರು ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ನಮ್ಮನೆಯವ್ರಿಗೇನೆ ಹೇಳಿದ್ದೆ ಜ್ಯೂಸ್ ಮಾಡಿಕೊಡ್ರಿ ಅಂತ ಹೇಳಿ, ಅವರೇ ಮಾಡ್ತಾಯಿದ್ರು. ಇದಕ್ಕೆ ಬೆಲ್ಲ, ಏಲಕ್ಕಿ, ಕಾದಿ ಹಾರಿರೋ ಅಂಥ ಹಾಲನ್ನು ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುತ್ತೆ. ಸೊ ನಮ್ಮನೆಯವರಂತೂ ಇದನ್ನು ತುಂಬ ಟೇಸ್ಟಾಗಿ ಮಾಡ್ತಾರೆ. ನಮಗೆಲ್ಲ ಕೂಡ ತುಂಬ ಇಷ್ಟ ಆಗುತ್ತೆ. ಈ ಬೇಸಿಗೆನಲ್ಲಿ ಕರ್ಬೂಜ ಜ್ಯೂಸನ್ನು ಕುಡಿಯೋದ್ರಿಂದ ದೇಹ ಕೂಡ ತಂಪಾಗಿರುತ್ತೆ. ಸೊ ಹಾಗಾಗಿ ಕರ್ಬೂಜನ ನಾವು ಜಾಸ್ತಿ ಯೂಸ್ ಮಾಡ್ತೀವಿ. ಸೊ ನಂಗೆ ತುಂಬ ಟ್ಯಾಬ್ಲೆಟ್ ಕೊಟ್ಟಿದ್ರಲ್ಲ, ಯಾಕೆ ಅಂತ ಹೇಳ್ತೀನಿ ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು. ಯಾಕೆ ಅಂದರೆ ನನಗೆ ತುಂಬ ಹೊಟ್ಟೆ ನೋವು ಬರ್ತಾಯಿತ್ತು, ಅಂದರೆ ಕೆಳಗಡೆ ಹೊಟ್ಟೆ ನೋವು ಬರ್ತಾಯಿತ್ತು, 4 ಇಯರ್ಸಿಂದ ಬರ್ತಾಯಿತ್ತು. ಸೊ ನಾನು ಅದನ್ನು ತೋರಿಸ್ಕೊಂಡೇ ಇರಲಿಲ್ಲ. ಅಂದರೆ ಒಂದು ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಇತ್ತು, ಸ್ಕ್ಯಾನ್ ಮಾಡ್ಸೋಕ್ಕೆ ಹೋಗಿರಲಿಲ್ಲ ನಾನು. ಪಾಪುಗೆ ಹೇಗೋ ಸ್ಕ್ಯಾನ್ ಮಾಡಿಸ್ಬೇಕಾಗಿತ್ತಲ್ಲ, ಅಲ್ಲೇ ನಾನು ಸ್ಕ್ಯಾನ್ ಮಾಡಿಸ್ಕೊಂಡ್ರಾಯ್ತು ಅಂತ ಹೋಗಿದ್ದೆ. ಸೊ ಸ್ಕ್ಯಾನನ್ನು ಮಾಡಿ ಆ ಹೊಟ್ಟೆನಲ್ಲಿ ಕೆಟ್ಟ ನೀರಿದೆ, ಅದು ಟ್ಯಾಬ್ಲೆಟಲ್ಲೇ ಹುಷಾರಾಗುತ್ತೆ ಅಂತ ಹೇಳಿ ಹೇಳಿದ್ರು. ಆಮೇಲೆ ಬ್ಲಡ್ ಟೆಸ್ಟಿಂಗು ಮತ್ತು ಯೂರಿನ್ ಟೆಸ್ಟ್ ಎಲ್ಲ ಮಾಡಿದ್ರು. ಆ ಬ್ಲಡ್ ಟೆಸ್ಟಲ್ಲಿ ಬ್ಲಡ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು. ಸೊ ಒಂದಿಷ್ಟು ಟ್ಯಾಬ್ಲೆಟನ್ನು ಬರೆದ್ರು. ಇಷ್ಟು ಟ್ಯಾಬ್ಲೆಟ್ ಅಂತ ಅಂದರೆ ನೀವು ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ, ಎಷ್ಟೊಂದು ಟ್ಯಾಬ್ಲೆಟ್ ಬರೆದಿದ್ರು ಅಂತ ಹೇಳಿ. ಹಾಗೆ ಪಾಪಂಗೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಲೇ ಇದ್ಲು. ಹಾಗಾಗಿ ನಾವು ಸ್ಕ್ಯಾನಿಂಗಿಗೆ ಕರ್ಕೊಂಡೋಗಿದ್ವಿ. ಪಾಪಂಗೆ ಸ್ಕ್ಯಾನಿಂಗ್ ಮಾಡಿದ್ರು, ಕರುಳು ಸ್ವಲ್ಪ ದೊಡ್ಡದಿದೆ ಅಂತ ಹೇಳಿದ್ರು. ಆಮೇಲೆ ಯೂರಿನ್ ಟೆಸ್ಟ್ ಮಾಡಿದ್ರು, ಬ್ಲಡ್ ಟೆಸ್ಟ್ ಮಾಡಿದ್ರು. ಸೊ ಯೂರಿನ್ ಇನ್ಫೆಕ್ಷನ್ ಆಗಿದೆ, ಹೈ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು. ಆ ಗ್ಲುಕೋಸಲ್ಲಿ ಇಂಜೆಕ್ಷನ್ ಕೂಡ ಹಾಕಿದರು. ಹಾಗೆಯೇ ಕೈಯಲ್ಲಿ ಒಂದು ಇದನ್ನು ಇಂಜೆಕ್ಷನನ್ನು ಹಾಕಿದರು. ಸೊ ಈ ಇಂಜೆಕ್ಷನ್ನು ಸ್ಯಾಟರ್ಡೇ ಇಂಜೆಕ್ಷನ್ ಹಾಕಿದರು. ಸಂಡೇ ಇಲ್ಲ ಮಂಡೇ ಬನ್ನಿ ನೀವು ನೋಡೋಣ, ಇದು ಇನ್ಫೆಕ್ಷನ್ ಆದರೆ, ಈ ನಾವು ಇಂಜೆಕ್ಷನ್ ಹಾಕಿರೋಂಥ ಜಾಗ ಇನ್ಫೆಕ್ಷನ್ ಅಥವಾ ಅಲರ್ಜಿ ಆದರೆ ಬಾಡಿನಲ್ಲಿ ಕಾಯಿಲೆ ಇದೆ ಅಂತ ಹೇಳಿ, ಅಲರ್ಜಿ ಆಗಿಲ್ಲ ಅಂದರೆ ಬಾಡಿನಲ್ಲಿ ಏನೂ ಕಾಯಿಲೆ ಇಲ್ಲ ಅಂತ ಹೇಳಿ ಅಂತ ಹೇಳಿದ್ರು. ಸೊ ನನಗೆ ಹೌದಾ, ಬಾಡಿ ಒಳಗಡೆ ಇರೋ ಕಾಯಿಲೆನ ಈ ಥರ ಇಂಜೆಕ್ಷನ್ ಹಾಕ್ಬಿಟ್ಟು ಕಂಡುಹಿಡಿಬೋದಾ ಅಂತ ಹೇಳಿ ಆಶ್ಚರ್ಯ ಆಯಿತು. ಸರಿ ಓಕೆ ಅಂತ ಹೇಳ್ಬಿಟ್ಟು ಹಾಗೇ ಅವಳಿಗೆ ಪೈಲ್ಸ್ ಕೂಡ ಚೆಕ್ ಮಾಡಿದ್ರು. ನನಗೆ ಏನಿದು ಇಷ್ಟೊಂದೆಲ್ಲ ಚೆಕಪ್ ಯಾಕೆ ಮಾಡ್ತಾಯಿದ್ದಾರೆ, ಏನು ಸಮಸ್ಯೆ ಆಗಿದೆ ಅಂತ ಹೇಳಿ ತುಂಬಾ ಗಾಬರಿ ಆಯಿತು. ಹಾಗೆ ಪಾಪುಂಗೂ ಸಖತ್ ಮಾತ್ರೆಯನ್ನು ಕೊಟ್ಟಿದ್ರು, ನನಗೂ ತುಂಬ ಮಾತ್ರೆಯನ್ನು ಕೊಟ್ಟಿದ್ರು. ಆ ಮಾತ್ರೆಗಳನ್ನು ನೋಡೇ ತಲೆಕೆಟ್ಟೋಗ್ತಾಯಿತ್ತು, ಏನಾಗಿದೆ ನಮಗೆ ಆ್ಯಕ್ಚುಲಿ ಇಷ್ಟೊಂದು ಟ್ಯಾಬ್ಲೆಟನ್ನು ಕೊಡೋವಂಥದ್ದು ಅಂತ ಹೇಳಿ. ಸೊ ಸರಿ ಮಂಡೇ ಮತ್ತೆ ಬರೋಕ್ಕೆ ಹೇಳಿದ್ರಲ್ಲ ಅಂತ ಹೇಳಿ ಮಂಡೇ ಕೂಡ ಹೋದ್ವಿ. ಸೊ ಚನ್ನರಾಯಪಟ್ಟಣದಲ್ಲಿ ನಾವು ತೋರಿಸಿದ್ದು ಒಬ್ಬ ಸರ್ಜನ್ನಿಗೆ ತೋರಿಸಿದ್ದು. ಸೊ ಮಂಡೇ ಹೋದ್ವಿ ಮತ್ತೆ ರೀಚೆಕಪ್ಗೆ ಅಂತ ಹೇಳಿ.
ಮಂಡೇ ನಾವು ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರ್ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಪಕ್ಕದಲ್ಲಿ ಗೈನಕಾಲಜಿಸ್ಟ್ ಬಂದಿದ್ದರು. ಸೊ ಒಂದ್ಸಲ ಲೇಡಿ ಡಾಕ್ಟ್ರ್ ಹತ್ರ ತೋರಿಸೋಣ ಅಂತ ಹೇಳಿ ನಾನು ಅಲ್ಲಿ ಹೋದೆ. ಅಲ್ಲಿ ಹೋದಾಗ ಸೊ ಅದರಲ್ಲಿ ಬೇರೆ ನಮ್ಮನೆಯವರು ಇಷ್ಟೊಂದು ವೆಯ್ಟ್ ಲಾಸ್ ಆಗಿದೆಯಾ, ಮತ್ತೆ ಏನೋ ಬೇರೆ ಪ್ರಾಬ್ಲಮ್ ಇರಬೇಕು ಅಂತ ಬೇರೆ ಹೆದರಿಸ್ಬಿಟ್ಟಿದ್ರು. ಸೊ ಹೋಲ್ ಡೇ ಮಂಡೇ ನನಗೆ ಫುಲ್ ಕೈಕಾಲೆಲ್ಲ ನರ್ವಸ್ಸು, ಇಡೀ ದಿನ ಎಷ್ಟು ಟೆನ್ಷನ್ ಮಾಡ್ಕೊಂಡಿದೆ ಅಂದ ತಕ್ಷಣ ಅಂದರೆ ಹೋದ ತಕ್ಷಣ ಡಾಕ್ಟ್ರು ನನಗೆ BPನ ಚೆಕ್ ಮಾಡಿದ್ರು. BP 180ಗಿಂತ ಜಾಸ್ತಿ ಇತ್ತು. ಸೊ ಅಷ್ಟು ಟೆನ್ಷನ್ ಮಾಡ್ಕೊಂಬಿಟ್ಟಿದ್ದೆ ನಾನು. ಸೊ ಆಮೇಲೆ ಡಾಕ್ಟರ್ಗೆ ಹಿಂಗೆ ಟೆನ್ಷನ್ ಮಾಡ್ಕೊಂಡಿದ್ದಾಳೆ ಅಂತ ನಮ್ಮ ಮನೆಯವರು ಹೇಳಿದ್ಮೇಲೆ ಅವ್ರು ಲೇಡಿ ಡಾಕ್ಟ್ರು ಸ್ವಲ್ಪ ಸಮಾಧಾನ ಎಲ್ಲ ಮಾಡಿ ಆಮೇಲೆ ಏನೇನು ಪ್ರಾಬ್ಲಮ್ ಇದೆ ಎಲ್ಲ ನೀಟಾಗಿ ಕೇಳಿ ಮತ್ತು ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲ ಏನಿತ್ತು ಅದನ್ನೆಲ್ಲ ಚೆಕ್ ಮಾಡಿ ಕೊನೆಗೆ ನನ್ನ ಕೂರಿಸಿ ಸುಮಾರು ಹೊತ್ತು ಮಾತಾಡಿ ನನ್ನ ಕನ್ವೆ ಮಾಡಿ ನನಗೆ ಸಮಾಧಾನ ಮಾಡಿ ಹೇಳಿದ್ರು ಅವರು, ನಿಮಗೇನೂ ಪ್ರಾಬ್ಲಮ್ ಇಲ್ಲ ಮೇಡಮ್, ಯಾವುದೇ ರೀತಿ ನಿಮಗೆ ಇದನ್ನು ಬ್ಲಡ್ ಇನ್ಫೆಕ್ಷನ್ ಕೂಡ ಇಲ್ಲ, ನಿಮಗೆ ಜಸ್ಟ್ ಕೊಟ್ಟಿರೋದು ವಿಟಮಿನ್ ಟ್ಯಾಬ್ಲೆಟು ಅಷ್ಟೇ, ಐರನ್ ಟ್ಯಾಬ್ಲೆಟ್ ಅಷ್ಟೇ ನಿಮಗೆ ಕೊಟ್ಟಿರೋದು. ಸೊ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ, ಬ್ಲಡ್ ಕೂಡ ತುಂಬ ಚೆನ್ನಾಗಿದೆ ನಿಮಗೆ, ಈ ಐರನ್ ಟ್ಯಾಬ್ಲೆಟ್ ಏನು ಕೊಟ್ಟಿದ್ದಾರೆ ಇದನ್ನು ತಗೊಳ್ಳೋ ಅವಶ್ಯಕತೆಯೇ ಇಲ್ಲ ಅಂತ ಕೂಡ ಹೇಳಿದ್ರು. ಅವ್ರಿಗೆ ಎಷ್ಟೇ ಹೇಳಿದ್ರು ನನಗೆ ಸಮಾಧಾನನೇ ಆಗ್ತಾಯಿಲ್ಲ, ಅಷ್ಟು ಗಾಬರಿ ಆಗಿಬಿಟ್ಟಿದ್ದೆ ನಾನು. ಸೊ ನಾನು ತೋರಿಸಿದ್ದಂಥದ್ದು ಒಬ್ಬ ಸರ್ಜನ್ಗೆ, ಆ ಸರ್ಜನ್ ಇಷ್ಟೊಂದು ಮಿಸ್ಗೈಡ್ ಮಾಡ್ತಾರೆ ಅಂತ ಅಂದಾಗ ನಂಗೆ ನಿಜವಾಗ್ಲೂ ಶಾಕ್. ನನಗೆ ಇಷ್ಟೊಂದು ಟ್ಯಾಬ್ಲೆಟ್ ಬರ್ದಿದ್ದಾರೆ, ನಮಗೆ ಟ್ಯಾಬ್ಲೆಟ್ಗಳು ಇದು ಯಾವುದಕ್ಕೆ ಸಂಬಂಧಪಟ್ಟಂಗೆ ಏನು ಅದೆಲ್ಲ ನಾಲೆಡ್ಜ್ ಇರಲ್ಲ. ಅವ್ರಿಗೆ ಏನು ಹೇಳ್ತಾರೆ ಅದು ನಾವು ಹ್ಞೂ ಅಂತ ಅಂದ್ಕೊತೀವಿ, ಅದನ್ನು ಟ್ಯಾಬ್ಲೆಟ್ಗಳನ್ನ ತೊಗೊತಾ ಇರ್ತೀವಿ. ಅದ್ರ ಜೊತೆಗೆ ನಮಗೆ ತುಂಬ ಭಯ ಕೂಡ ಇರುತ್ತೆ. ಸೊ ನಾನು ಯಾಕೆ ಇದನ್ನೆಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಮೇಲೆ ಹಾಗೆ ಆ ಪಾಪ ಕೂಡ ಇಂಜೆಕ್ಷನ್ ಮಾಡಿದ್ರಲ್ಲ, ಅದು ರಿಯಾಕ್ಷನ್ ಆದರೆ ಅದು ಕಾಯಿಲೆ ಇದೆ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿದ್ರಲ್ಲ. ಸೊ ಇದೇನು ಇಂಜೆಕ್ಷನ್ ಇರ್ಬೋದು, ನಾವು ಆ ಲೇಡಿ ಡಾಕ್ಟ್ರನ್ನ ಕೇಳಿದ್ವಿ ನಾವು, ಮೇಡಮ್ ಏನಿದು ಈ ಥರ ಹಾಕಿದ್ದಾರೆ, ಈ ಥರ ಹೇಳಿದ್ರಲ್ಲ ಏನಿದು ಅಂತ ಹೇಳ್ಬಿಟ್ಟು, ಇದು TB check ಮಾಡಿರೋದು ಅಂತ ಹೇಳಿದ್ರು. ನಮಗೆ ದೊಡ್ಡ ಶಾಕು, ಮಗುಗೆ TB check ಮಾಡಿರೋದ, ಸೊ ಮಗುಗೆ ಆ ಥರದ ಪ್ರಾಬ್ಲಮ್ ಏನಿತ್ತು ಅಂತ ಹೇಳಿ. ಸೊ ಅವಳಿಗೆ ಪೈಲ್ಸ್ ಚೆಕ್ ಮಾಡಿದ್ರು, TB check ಮಾಡಿದ್ರು, ಬ್ಲಡ್ಡು, ಸ್ಕ್ಯಾನಿಂಗು, ಯೂರಿನ್ನು, ಎಷ್ಟು ಚೆಕಪ್ಗಳು ಅಂತ ಅಂದರೆ ಒಂದು ದಿನಕ್ಕೆ ನಮಗೆ ಸ್ಯಾಟರ್ಡೆ ಒಂದೇ ದಿನ ಚೆಕಪ್ಪಲ್ಲಿ ಟ್ಯಾಬ್ಲೆಟಿಗೆಲ್ಲ ಸೇರಿ ಸಾವಿರಾರು ರೂಪಾಯಿ ಖರ್ಚಾಯಿತು. ಸಿಕ್ಕಾಪಟ್ಟೆ ನಮಗೆ ಮೆಂಟಲಿ ಕುಗ್ಗೋಗ್ಬಿಟ್ಟಿದ್ವಿ ನಾವು. ಅದರಲ್ಲೂ ನನ್ನ ಮಗಳು ಟ್ಯಾಬ್ಲೆಟ್, ನನ್ನ ಟ್ಯಾಬ್ಲೆಟ್ ಎಲ್ಲ ನೋಡಿ. ಸೊ ಕೊನೆಗೆ ನೋಡಿದ್ರೆ ಪಾಪುಗೂ ಏನು ಅವಳಿಗೂ ಯೂರಿನ್ ಇನ್ಫೆಕ್ಷನ್ ಎಲ್ಲ ಏನಿಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ, ಮಕ್ಕಳು ಹೊಟ್ಟೆ ನೋವು ಹೇಳ್ತಾ ಇರ್ತಾರೆ, ಆ ಥರದ್ದು ಏನೂ ಸಮಸ್ಯೆ ಇಲ್ಲ ಸ್ಕ್ಯಾನಿಂಗಲ್ಲಿ ಅಂತ ಕೂಡ ಹೇಳಿದ್ರು. ಸೊ ಯಾಕೆ ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಕೂಡ ಒಬ್ಬರು ಡಾಕ್ಟ್ರ್ ಅದನ್ನ ಸಜೆಷನ್ನ ತಗೊಂಡು ಹಾಗೇ ಸುಮ್ಮನೆ ಆಗಬೇಡಿ, ಗಾಬರಿ ಮಾಡಿಕೊಂಡು ಒಂದು ಇಬ್ಬರು ಮೂರು ಜನ ಡಾಕ್ಟ್ರ್ ಸಜೆಷನ್ ತಗೊಂಡ್ಮೇಲೇ ನಿಮ್ಮ ಕಾಯಿಲೆನ ನೀವು ಪಕ್ಕಾ ಮಾಡ್ಕೊಳ್ಳಿ ಅಂತ ತಿಳಿಸೋದಕ್ಕೆ ನನಗಾದಂಥ ಅನುಭವ ತುಂಬ ಜನಕ್ಕೆ ಆಗಿರುತ್ತೆ. ಹಾಗಾಗಿ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಸೊ ಹಾಗೆ ನನ್ನ ಫ್ರೆಂಡ್ ಬ್ಲೌಸ್ ಕೊಟ್ಟಿದ್ಲು, ಅದನ್ನು ಕೂಡ ಹೊಲಿದು ರೆಡಿ ಮಾಡಿದೆ. ಅವಳಿಗೆ ಇವಾಗ ಬ್ಲೌಸನ್ನು ಕೊಟ್ಟು ಕಳ್ಸೋಣ ಅಂತ ಹೇಳಿ ಇನ್ನು ಅದನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ. ಸೊ ಅವಳು ಬ್ಲೌಸ್ ಕೊಟ್ಟು ತುಂಬ ದಿನ ಆಗಿತ್ತು, ಹಾಗೆ ಇಟ್ಬಿಟ್ಟಿದ್ದೆ. ಸೊ ಎಲ್ಲ ನಾನು ಡಾಕ್ಟ್ರಿಗೆ ತೋರಿಸಿದ್ಮೇಲೆ, ಲೇಡಿ ಡಾಕ್ಟ್ರಿಗೆ ತೋರಿಸಿದ್ಮೇಲೆ ಎಷ್ಟೋ ಅಷ್ಟು ಸಮಾಧಾನ ಆಯಿತು. ಆ ಟ್ಯಾಬ್ಲೆಟ್ ಎಲ್ಲ ಎಸ್ದುಬಿಟ್ಟು ಯಾವ ಟ್ಯಾಬ್ಲೆಟ್ ಕೂಡ ತೊಗೊಳಕ್ಕೆ ಹೋಗಲಿಲ್ಲ. ಆರಾಮ್ಸೆ ನಾನು ಮೈಂಡ್ ಫ್ರೀ ಮಾಡ್ಕೊಳ್ಳೋಕ್ಕೆ ನನಗೆ ತುಂಬ ಹೊತ್ತು ಬೇಕಾಯಿತು. ಸೊ ನೀವು ಕೂಡ ಒಬ್ಬರು ಡಾಕ್ಟ್ರ್ ಸಜೆಷನ್ ತೊಗೊಂಡ ತಕ್ಷಣವೇ ಯಾವುದೇ ನಿರ್ಧಾರನ ತೊಗೋಬೇಡಿ. ಇಬ್ಬರು ಮೂರು ಜನ ಡಾಕ್ಟ್ರ್ ಸಜೆಷನ್ ತೊಗೊಳ್ಳಿ, ಆಮೇಲೆ ಒಂದು ನಿರ್ಧಾರಕ್ಕೆ ಬನ್ನಿ. ನನ್ನ ಫ್ರೆಂಡ್ ಶಿಲ್ಪಾ ಅಂತ ಹೇಳಿ ಅವಳು ಕೂಡ ಮನೆಗೆ ಬಂದಿದ್ಲು. ಸೊ ನಾವಿಬ್ಬರು ಕೊಲೀಗು, ಏಜಲ್ಲಿ ಅವಳು ತುಂಬ ಚಿಕ್ಕವಳು, ಆದರೆ ನನ್ನ ಜೊತೆ ಕೆಲಸ ಮಾಡ್ತಿದ್ರಿಂದ ನನಗೆ ತುಂಬ ಕ್ಲೋಸು. ಸೊ ಇಲ್ಲಿ ಅವ್ರ ಆಂಟಿ ಮನೆ ಇದೆ, ಅಂದರೆ ಅವ್ರ ಅಮ್ಮನ ತಂಗಿ ಮನೆ ಇದೆ. ಸೊ ಇಲ್ಲಿಂದನೇ ನಮ್ಮ ಜೊತೆ ಸ್ಕೂಲಿಗೆ ಕೂಡ ಬರ್ತಾ ಇದ್ದಿದ್ದು, ನಾವು ಒಂದೇ ಕಡೆ ವರ್ಕ್ ಮಾಡ್ತಿದ್ವಿ ಅಲ್ವಾ. ಸೊ ಮದುವೆ ಆದಮೇಲೆ, ಮದುವೆ ಆಗಿ ಒಂದು 5 ಇಯರ್ಸ್ ಆಯ್ತೇನೋ, ಮದುವೆ ಆದಮೇಲೆ ನನಗೆ ಮತ್ತೆ ಅವಳು ಸಿಕ್ಕೇ ಇರಲಿಲ್ಲ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಫೋನಲ್ಲಿ ಮಾತಾಡ್ತಾ ಇದ್ವಿ ಅಷ್ಟೇ. ಸೊ ಅಪರೂಪಕ್ಕೆ ಬಂದಿದ್ದಾಳೆ, ಏನಾದರೂ ವಿಶೇಷವಾಗಿ ನಾನ್ ವೆಜ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಅವಳು ಸಂಜೆ ಬರ್ತಾಳ ಇಲ್ವಾ ನನ್ನ ಕನ್ಫರ್ಮೇಷನ್ನೇ ಸಿಗಲಿಲ್ಲ. ಎಷ್ಟು ಫೋನ್ ಮಾಡಿದ್ರು ಪಿಕ್ ಮಾಡಲೇ ಇಲ್ಲ. ಹಾಗಾಗಿ ನಾನು ಅಡುಗೆಗೆಲ್ಲ ರೆಡಿ ಮಾಡೋಕೆ ಆಗಲೇ ಇಲ್ಲ, ಸ್ವಲ್ಪ ಲೇಟಾಗಿ ಬಂದಳು. ಹಾಗೆ ನಾನು ಖೀರು ಮತ್ತು ಬಜ್ಜಿಯನ್ನು ಮಾಡಿದ್ದೆ, ತಿನ್ಕೊಂಡು ಮತ್ತು ಟೈಮ್ ಆಯಿತು ಅಂತ ಹೇಳಿ ಪಾಪು ಇತ್ತಲ್ವ, ಹೊರಡ್ತಾ ಇದ್ದಾಳೆ ಆಂಟಿ ಮನೆಗೆ. ಇವಳು ಪುಟ್ಟ ಪಾಪು ಸಾನು ಅಂತ ಹೇಳಿ ಶಿಲ್ಪನ ಮಗಳು. ಸೊ ಸಾನು ಕೂಡ ಹುಟ್ಟಿದ ಮೇಲೆ ನಾನು ಇದೇ ಫಸ್ಟು ನೋಡ್ತಾ ಇರೋದು, ವೀಡಿಯೋ ಕಾಲಲ್ಲಿ ನೋಡಿದ್ದೆ ಅಷ್ಟೇ. ಸೊ ನನ್ನ ಮಗಳಂತೂ ಅವಳನ್ನು ತುಂಬ ಚೆನ್ನಾಗಿ ಹಚ್ಕೊಂಬಿಟ್ಟಿದ್ಲು, ಅವಳ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ಸೊ ಹೊರಡ್ಬೇಕಾದ್ರೆ ಅವಳು ಬೇಜಾರು ಮಾಡಿಕೊಂಡು ಕೊನೆಗೆ ಮೇಲ್ಗಡೆಗೆ ಹೊರಟ್ಲು. ಕತ್ಲೆ ಇತ್ತಲ್ವ, ನಾನು ಸ್ವಲ್ಪ ದೂರ ಬಿಟ್ಟು ಬರೋಣ, ಪಾಪು ಕರ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ಹೇಳಿ ನಾನು ಶಿಲ್ಪನ ಬಿಡೋಕ್ಕೆ ಅಂತ ಹೇಳಿ ಅದು ಸ್ವಲ್ಪ ದೂರ ಶಿಲ್ಪನ ಜೊತೆ ಹೋದೆ. ಹಾಗೆ ಮಾತಾಡ್ಕೊಂಡು ಹೋದ್ವಿ. ನಂಗೆ ನೆನಪು, ಶಿಲ್ಪ ನೋಡಿದ ತಕ್ಷಣ ನನಗೆ ಶಿಲ್ಪ ಯಾವಾಗ್ಲೂ ಎಲ್ರಿಗೂ ಸಿಟ್ಟು ಬಂದಾಗ ಡಬ್ಬ ಅಂತ ಹೇಳಿ ಬೈತಾ ಇದ್ಲು, ಅದು ನನಗೆ ನೆನಪಾಯ್ತು. ಸೊ ನನಗೆ ಶಿಲ್ಪ ಅಂದ ತಕ್ಷಣ ಡಬ್ಬ ಡಬ್ಬ ಅನ್ನೋದು ನೆನಪಾಗ್ತಾ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.